ತೋರಿಸ್ತಾ ಇದ್ದೀರಿ, ಅದು ಸರಿಯಾದಂಥ ಕ್ರಮ ಅಲ್ಲ. ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಷ್ಟು ಅಪಾರ ಅನುಭವ ಇರ್ತಕ್ಕಂಥ ಸಿದ್ದರಾಮಣ್ಣವರ ನಾಯಕತ್ವದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ ಅಂತಾಯಿತು. How is he connected to the bureaucracy? ಅವ್ರಿಗೂ ಅಧಿಕಾರಿಗಳಿಗೆ ಸಂಬಂಧ ಏನು? ಸರ್ಕಾರದಲ್ಲಿ ಅವ್ರು ಮಂತ್ರಿ ಇದ್ದಾರಾ ಅಥವಾ ಈ ಸರ್ಕಾರದಲ್ಲಿ ಒಬ್ಬ ಶಾಸಕರಿದ್ದಾರಾ? ಏನೂ ಇಲ್ಲ. What powers? ಸಾಮಾನ್ಯವಾಗಿ ಕಾಂಗ್ರೆಸ್ನವರು ಸಂವಿಧಾನ ಸಂವಿಧಾನ ಅಂತಾರೆ. ಸಂವಿಧಾನದ ಯಾವ ನಿಯಮದ ಅಡಿಯಲ್ಲಿ, ಯಾವ ಕಾನೂನಿನಲ್ಲಿ ನಿಮ್ಮ ಜನರಲ್ ಸೆಕ್ರೆಟ್ರಿ, ನಿಮ್ಮ ಪಾರ್ಟಿ ಜನರಲ್ ಸೆಕ್ರೆಟ್ರಿಗೆ ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ಸಭೆ ಮಾಡಲಿಕ್ಕೆ ಅವ್ರಿಗೆ ಯಾವ ನಿಯಮವನ್ನು ನೀವು ರೂಪಿಸಿದಿರಿ? ಏನಾದರೂ ಸ್ಪೆಷಲ್ ಪವರ್ಸ್ ಕೊಟ್ಟಿದ್ದೀರಾ? ಅದನ್ನು ಸ್ಪಷ್ಟನೆ ಮಾಡಬೇಕಾಗ್ತದೆ, ಮಾನ್ಯ ಮುಖ್ಯಮಂತ್ರಿಗಳೇ ಮಾಡಬೇಕಿತ್ತು. ಯಾಕೆಂದರೆ ಇದು ನಿಜವಾಗಿಯೂ ಕೂಡ ಅವರಂಥ ಅನುಭವಿ ರಾಜಕಾರಣಿಗೆ ಇದೊಂದು ಅಪಮಾನ. ನನ್ನ ಪ್ರಕಾರ ಇದು ಅಪಮಾನ.